ಹಲೋ ಫ್ರೆಂಡ್ಸ್, ನಾವಿವತ್ತು ತ್ರಿಕೋನಮಿತಿ ಪ್ರಸ್ತಾವನೆ ಭಾಗ ನಾಲ್ಕು ನಾಲ್ಕನೇ ವಿಡಿಯೋನ ನಾವು ಇವತ್ತ ಮಾಡ್ತಾ ಇದ್ದೀವಿ. ನೋಡಿ, ಇವತ್ತು ಈ ಲೆಕ್ಕವನ್ನು ಬಿಡಿಸೋಣ. ಹದಿನೈದು cot A is equal to ಎಂಟು, sine is equal to question mark, sec is equal to question mark. ಹಾಗಾದ್ರೆ ನಾವು ಈ ಲೆಕ್ಕದಿಂದ ಸೈನ್ ಎ ಮತ್ತು ಸೆಕ್ ಎ ಅನ್ನ ಕಂಡುಹಿಡಬೇಕಾಗಿದೆ. ಹಾಗಾದ್ರೆ ಈ ಲೆಕ್ಕವನ್ನು ಮಾಡ್ಬೇಕಂದ್ರೆ ನಾವು ಫಸ್ಟ್ ಏನ್ ಮಾಡ್ಬೇಕು? ನಮಗೆ ಒಂದು ಲಂಬಕೋನ ತ್ರಿಕೋನ ಒಂದು ಲಂಬಕೋನ ತ್ರಿಕೋನ ಬೇಕಾಗಿದೆ. ಯಾಕಂದ್ರೆ ಈ ತ್ರಿಕೋನಮಿತಿ ಲೆಕ್ಕಗಳನ್ನು ಮಾಡ್ಬೇಕಂದ್ರೆ ಲಂಬ ಕೋನ ತ್ರಿಕೋನ ಬಹಳ ಮುಖ್ಯವಾಗಿದೆ. ನೋಡಿ, ಇಲ್ಲಿ ಆಂಗಲ್ ಎ ಅನ್ನ ಕೊಟ್ಟಿದ್ದಾರೆ. ಆಂಗಲ್ ಎ ಅಲ್ಲಿ ಮತ್ತೇನ್ ಕೊಟ್ಟಿದ್ದಾರೆ ಅಂದ್ರೆ ಹದಿನೈದು ಕಾಟ್ ಎ ಈಕ್ವಲ್ ಟು ಎಂಟು ಕೊಟ್ಟಿದ್ದಾರೆ. ಹಾಗಾದ್ರೆ ನಾವು ಫಸ್ಟ್ ಏನ್ ಮಾಡ್ಕೋಣ? Cot A cot A is equal to ಎಂಟು ಡಿವೈಡೆಡ್ ಬೈ, ಇಲ್ಲಿ ಹದಿನೈದು ಗುಣಾಕಾರ ಇದ್ದದ್ದು ಈಚೆ ಕಡೆ ಹೋದ್ರೆ ಭಾಗಾಕಾರ ಆಗುತ್ತೆ, ಅಂದ್ರೆ ಡಿವೈಡೆಡ್ ಬೈ ಬರ್ತದೆ. ಹಾಗಾದ್ರೆ ನಮಗೆ ಈಗಾಗಲೇ ಗೊತ್ತಿದೆ, ಕಾಟ್ ಟೀಟಾ ಅಥವಾ ಕಾಟ್ ಎ ಅಂದ್ರೆ ನಾವು ಏನನ್ನ ಬರಿತೇವೆ ಅಂದ್ರೆ ಪಾರ್ಶ್ವಬಾಹು ಡಿವೈಡೆಡ್ ಬೈ ಅಭಿಮುಖ ಬಾಹು, ಪಾರ್ಶ್ವಬಾಹು ಡಿವೈಡೆಡ್ ಬೈ ಅಭಿಮುಖ ಬಾಹು ಅಂತೇಳಿ ಬರ್ಕೋತೀವಿ. ಹಾಗಾದ್ರೆ ಇದನ್ನ ಇಲ್ಲಿ ತುಂಬಿದಾಗ ನೋಡಿ, ಇದೇನಾಗಿದೆ? ಅಭಿಮುಖ ಬಾಹು. ಅಭಿಮುಖ ಬಾಹು ಇಲ್ಲಿ ಹದಿನೈದು ಸೆಂಟಿಮೀಟರ್ ಆಗಿದೆ. ಅಂದ್ರೆ ಈ ಆಂಗಲ್ಗೆ ಇದು ಹದಿನೈದು ಅಭಿಮುಖ ಬಾಹು ಇರ್ತದೆ. ಹಾಗಾದ್ರೆ ಇದೇನಾಯ್ತು? ಎ ಅಂತ ಇಟ್ಕೊಳ್ಳೋಣ, ಇದನ್ನ ಬಿ ಅಂತ ಇಟ್ಕೊಳ್ಳೋಣ, ಇದನ್ನ ಸಿ ಅಂತೇಳಿ ಇಟ್ಕೊಳ್ಳೋಣ. ಹಾಗಾದ್ರೆ ನೋಡಿ, ಈ ಆಂಗಲ್ಗೆ ಇದೇನಾಗುತ್ತೆ? ಅಭಿಮುಖ ಬಾಹು ಆಗುತ್ತೆ. ಇದೇನಾಗುತ್ತೆ? ಪಾರ್ಶ್ವಬಾಹು. ಪಾರ್ಶ್ವಬಾಹು ಎಷ್ಟಿದೆ? ಎಂಟು ಸೆಂಟಿಮೀಟರ್. ಹಾಗಾದ್ರೆ ಈ ಲೆಕ್ಕದಿಂದ ನಾವು ನಾವು ಏನ್ ಕಂಡುಹಿಡಬೇಕಾಗಿದೆ? ವಿಕರ್ಣವನ್ನು ಕಂಡುಹಿಡಬೇಕಾಗಿದೆ. ಏನ್ ಕಂಡುಹಿಡಬೇಕಾಗಿದೆ? ವಿಕರ್ಣ ಕಂಡುಹಿಡ್ಕೋಬೇಕು. ಹಾಗಾದ್ರೆ ಇದು ಪೈಥಾಗೋರಸ್ ಥಿಯರಂ. ಇಲ್ಲಿಯೂ ಕೂಡ ಏನಾಗುತ್ತೆ? ಪೈಥಾಗೋರಸ್ ಥಿಯರಂ ಅಪ್ಲೈ ಆಗುತ್ತೆ. ನೋಡಿ, B C square plus A B square equal to A C square ಆಗುತ್ತೆ. B C square B C square plus A B square is equal to A C square. ಹಾಗಾದ್ರೆ ನಾವು ಏನು ಕಂಡುಹಿಡಬೇಕಾಗಿದೆ? ಎ ಸಿ ಕಂಡುಹಿಡಬೇಕಾಗಿದೆ. ಹಾಗಾದ್ರೆ ವ್ಯಾಲ್ಯೂನ ತುಂಬಿಡೋಣ. ಬಿ ಸಿ ಅಂದ್ರೆ ಹದಿನೈದು square plus A B A B ಅಂದ್ರೆ ಎಂಟು, ಎಂಟು ಸ್ಕ್ವೇರ್. ಹಾಗಾದ್ರೆ ನೋಡಿ, ಹದಿನೈದು ಸ್ಕ್ವೇರ್ ಅಂದ್ರೆ ಎರಡ್ನೂರ ಇಪ್ಪತ್ತೈದು. ಹದಿನೈದು ಸ್ಕ್ವೇರ್ ಅಂದ್ರೆ ಎರಡ್ನೂರ ಇಪ್ಪತ್ತೈದು ಪ್ಲಸ್ ಎಂಟರ ವರ್ಗ, ಎಂಟು ಸ್ಕ್ವೇರ್ ಅಂದ್ರೆ ಅರವತ್ನಾಲ್ಕು. ಇವನ್ನೆಲ್ಲ ಕೂಡಿಸಿದಾಗ ನಮಗೆ ಎಷ್ಟು ಬರ್ತದೆ ಅಂದ್ರೆ ಟೂ ಏಯ್ಟಿ ನೈನ್ ಬರ್ತೈತಿ, ಟೂ ಏಯ್ಟಿ ನೈನ್. ಹಾಗಾದ್ರೆ ಇದೇನಾಗಿದೆ ಅಂದ್ರೆ ಎ ಸಿ ಸ್ಕ್ವೇರ್ ಆಗಿದೆ. A C square is to two eighty nine ಅಂದ್ರೆ ಎರಡ್ನೂರ ಎಂಬತ್ಮೂರು. ಹಾಗಾದ್ರೆ ಈಗ ನನಗೆ ಎ ಸಿ ಮಾತ್ರ ಬೇಕಾಗಿದೆ. ಹಾಗಾದ್ರೆ ಏನ್ ಮಾಡೋಣ? ಸ್ಕ್ವೇರ್ ರೂಟ್ ಹಾಕೋಣ. ಈ ಸ್ಕ್ವೇರ್ ಕ್ಯಾನ್ಸಲ್ ಆಗ್ಬೇಕಂದ್ರೆ ಸ್ಕ್ವೇರ್ ರೂಟ್ ಹಾಕ್ಬೇಕು ಎರಡು ಕಡೆ.
ಇಲ್ಲಿ ಸ್ಕ್ವೇರ್ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗುತ್ತೆ. ಇದು ಎರಡ್ನೂರ ಎಂಬತ್ ಎರಡ್ನೂರ ಎಂಬತ್ತೊಂಬತ್ತರ ವರ್ಗಮೂಲ ಸ್ಕ್ವೇರ್ ರೂಟ್ ಎಷ್ಟಾಗುತ್ತೆ ಅಂದ್ರೆ ಹದಿನೇಳು ಆಗುತ್ತೆ. ಹಾಗಾಗಿ ನಾವಿಲ್ಲಿ ಏನ್ ಕಂಡು ಹಿಡ್ಕೋತೇವೆ ಅಂದ್ರೆ A C A C equal to ಹದಿನೇಳು ಸೆಂಟಿಮೀಟರ್ ಅಂತೇಳಿ ನಾವು ಕಂಡು ಹಿಡ್ಕೋತೇವೆ. ಇದು ಹದಿನೇಳು ಸೆಂಟಿಮೀಟರ್ ಆಗುತ್ತದೆ. ಹಾಗಾದ್ರೆ ಇಲ್ಲಿ ಏನಾಯ್ತು ನೋಡೋಣ. ಇದೇನಾಗುತ್ತೆ? ಅಭಿಮುಖ ಬಾಹು ಆಯ್ತು, ಅಭಿಮುಖ ಬಾಹು. ಅದೇ ರೀತಿಯಾಗಿ ಎಂಟು ಸೆಂಟಿಮೀಟರ್ ಇದ್ದದ್ದು ಪಾರ್ಶ್ವ ಬಾಹು ಆಯ್ತು. ಇದೇನಾಯ್ತು? ವಿಕರ್ಣ. ಈಗ ನಮಗೆ ಅಭಿಮುಖ ಬಾಹು ಮತ್ತು ಪಾರ್ಶ್ವಬಾಹು, ವಿಕರ್ಣ ಮೂರು ಸಿಕ್ಕು. ಹಾಗಾದ್ರೆ ಇವು ಮೂರು ಸಿಕ್ಕು ಅಂದ್ರೆ ನಾವೇನು ಕಂಡುಹಿಡಿಬಹುದು? ಸೈನ್ ಎ ಮತ್ತು ಸೆಕ್ ಎ ಅನ್ನ ಕಂಡುಹಿಡಿಬಹುದು. ಹಾಗಾದ್ರೆ ಸೈನ್ ಥೀಟಾ ಅಥವಾ ಸೈನ್ ಎ ಫಾರ್ಮುಲಾ ಏನ? ಫಾರ್ಮುಲಾ ಅಂದ್ರೆ ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ. ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ. ಅಭಿಮುಖ ಬಾಹು ಎಷ್ಟಾಗಿದೆ? ಅಭಿಮುಖ ಬಾಹು ಹದಿನೈದು. ಹಾಗಾದ್ರೆ ವಿಕರ್ಣ ಎಷ್ಟಾಗಿದೆ? ಹದಿನೇಳು. ಈಗ ನಮ್ಗೆ ಏನ್ ಸಿಕ್ತು? Sine A. Sine A equal to ಹದಿನೈದು ಬೈ ಹದಿನೇಳು. ಅದೇ ರೀತಿಯಾಗಿ ಸೆಕ್ ಎ ಏನಾಗಿದೆ? ಸೆಕ್ ಎ ಸೆಕ್ ಏನ ಅಂದ್ರೆ ಇದನ್ನ ಯಾವ ರೀತಿ ಮಾಡ್ತಾರೆ ಅಂದ್ರೆ ವಿಕರ್ಣ ಡಿವೈಡೆಡ್ ಬೈ ಪಾರ್ಶ್ವಬಾಹು. ವಿಕರ್ಣ ಡಿವೈಡೆಡ್ ಬೈ ಪಾರ್ಶ್ವಬಾಹು. ವಿಕರ್ಣ ಎಷ್ಟಿದೆ? ಹದಿನೇಳು ಇದೆ. ಪಾರ್ಶ್ವಬಾಹು ಎಷ್ಟಿದೆ? ಎಂಟು. ಈ ರೀತಿಯಾಗಿ ಸೈನ್ ಎ ಮತ್ತು ಸೆಕ್ ಎ ಅನ್ನ ಕಂಡುಹಿಡಿದಿದ್ದೀವಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.